ಕವಿತೆ ಹೆಣ್ಣಿಗಾಗಿ ಅವಳ ಕಣ್ಣಿಗಾಗಿ. ಹೆಣ್ಣಿಗಾಗಿ ಅವಳ ಕಣ್ಣಿಗಾಗಿ, ಪ್ರೀತಿಗಾಗಿ ಸಂಗಾತಿಗಾಗಿ, ಸೋತು ಹೋದರು ಸತ್ತು ಹೋದರು ನಮ್ಮ ಹಿರಿಯರು ಎಂಥ ಮಹಿಮರು. ದಾನವರು ಮಾನವರು ಕೋಟಿ ದೇವರು, ಹೆಣ್ಣಿಗಾಗಿ ಸಾಯುತಿಹರು ಕೋಟಿ ಕೋಟಿ ಪುರುಷರು. ಲಂಕಾಪತಿ ಲಂಕೇಶ ರಾವಣೇಶ ಆದನಪ್ಪ ಹೆಣ್ಣಿಗಾಗಿ ಸರ್ವನಾಶ. ಶೂರ ವೀರ ಧೀರ ರಾಜ ಕೌರವೇಶ ಅವನು ಕೂಡ ಹೆಣ್ಣಿಗಾಗಿ ಸರ್ವನಾಶ. ಗರಡಿಮನೆ ಸಾಧಕ ಶಕ್ತಿವಾನ ಕೀಚಕ ಸತ್ತು ಹೋದ ಹೆಣ್ಣಿನ ಪ್ರೇಮ ಮೋಹಕ. ವಿಶ್ವಾಮಿತ್ರ ದೇವರ್ಷಿ ಆದನಪ್ಪೋ ಬೇವರ್ಷಿ, ತಪಸ್ಸು ಮರೆತು ಹೋದನು ಭಗ್ನ ಪ್ರೇಮಿಯಾದನು ಹೆಣ್ಣಿಗಾಗಿ ಅವಳ ಕಣ್ಣಿಗಾಗಿ. ತ್ಯಾಗ ನಿಷ್ಠೆ ಪ್ರತಿಷ್ಠೆಯ ಖಾಕಿ ಖಾದಿ ಕಾವಿ ಶರಣು ಹೇಳುತ್ತಾವಪ್ಪೋ ಹೆಣ್ಣಿಗಾಗಿ. ಮುದುಕ ಯುವಕ ಬಾಲಕ ನಪುಂಸಕ ಹರೆಯ ತುಂಬಿ ಕುಣಿಯುತ್ತಾರೆ ಹೆಣ್ಣಿಗಾಗಿ. ಎದೆಹಾಲು ಕುಡಿದು ಬೆಳೆದ ಮಮತೆಯ ಮಗನು ಹೆತ್ತ ತಾಯಿಯನ್ನೇ ದೂರ ತಳ್ಳುತ್ತಾನು. ಎದೆಹಾಲಿನ ಋಣವ ಮರೆತು ತುಟಿಜೇನಿನ ಜೊತೆಗೆ ಬೆರೆತು ಮನೆಯ ಮರೆತು ಬಿಡುವನು ಹೊಸ ಲೋಕ ತೆರೆವನು ಹೆಣ್ಣಿಗಾಗಿ ಅವಳ ಕಣ್ಣಿಗಾಗಿ.